ನನಗೆ tungal ಮಂದಿ ಮೊದಲೇ ಹಿಡ್ಕೊಂಡು ಶಾಣ್ಯ, ಇಲ್ಲಿ ಶಾವರಿಕೆ ಮಂದಿ ಸಹಿತ ಆಗಿ ಹೋಗ್ತಕ್ಕಂಥ ಊರ. ಇನ್ನೊಂದು ನನಗೆ ನಿಮ್ಮ ಊರು ಇಂಥದ್ದೊಂದು ಪುಣ್ಯಭೂಮಿ ಅಂತಂದ್ರೆ, ಓಣಿ ಗುರುಗಳಂತ ಆದವ್ರು ಎಷ್ಟೋ ಮಂದಿ ಇದಾರ, ಊರು ಗುರುಗಳು ಆದವ್ರು ಎಷ್ಟೋ ಮಂದಿ ಇದಾರ ಶೆಟ್ರ, ತಾಲೂಕು ಗುರುಗಳದಾರು, ಜಿಲ್ಲಾ ಗುರುಗಳದಾರ, ಜಗತ್ತಿನ ಗುರುಗಳಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಊರು ಯಾವ್ದಾಗಿತ್ತದ ಅದು tungal ಅದು ಅಂತೇಳಿ ಆಗಿತ್ತು. ಶಿವಲಿಂಗ ತುಂಗಳಿಗೆ ಏನಪ್ಪಾ ಅಂತ ಸಾಮಾನ್ಯ ಅಲ್ಲ, ಇಡೀ ಜಗತ್ತು ತುಂಬೆಲ್ಲ ಏನಪ್ಪಾ ಜಗತ್ಗುರು ಪ್ರಖ್ಯಾತ ಆಗ್ಯಾರಂತ. ನಿಮ್ಮೂರು ಎಷ್ಟು ಪುಣ್ಯ ಮಾಡ್ಬೇಕು ಹೇಳಿವ. ನಿಮ್ಮೆಲ್ಲ ತಾಯಿನ ನೋಡ ನನಗೊಮ್ಮೆ ನಮಸ್ಕಾರ ಮಾಡ್ಬೇಕು ಇನ್ನೊಮ್ಮೆ ಅನಿಸ್ತದ ನಿಮ್ಮೂರ. ನಾಳೆ ನಿಮ್ಮೂರಲ್ಲಿ ಜನ್ಮ ಕೊಟ್ಟಿರ್ತಕ್ಕಂಥ, ಇಲ್ಲಿ ತೊಟ್ಟಿಲ್ಲ ಗಾಡಿ ಓಣೋಳಿ ಹೊಡ್ತಕ್ಕಂಥ ಒಬ್ಬ ಆಡ್ತಕ್ಕಂಥ ಎಷ್ಟೋ ತಾಯಿಂದ್ರೆ ಇರ್ಬೇಕು. ಅಂಥವು ಜಗದ್ಗುರು ನಾ ನಿಮ್ಮೂರಾಗ ಏನಪ್ಪ ಅಡ್ಡ ಪಲ್ಲಕ್ಕಿ ಉತ್ಸವ ಆಗ್ತೈತಿ ಅಂತಂದ್ರ ನೋಡುವಂಥ ಸೌಭಾಗ್ಯ ನಿಮ್ದು ಎಂತ ಹೇಳಿವ ನೋಡೋಣ. ಇದನ್ನೆಲ್ಲ ನೋಡಿ ಬಂದ ಕೂಡಲೇ ಹಾ ಅನಿಸ್ನಾ, ನಾ ತುಂಗಳಕ್ಕೆ ಬಂದನು ಮತ್ತೆ ಎಲ್ಲಿ ಹೋಗೇನು ಅಂದ. ಎಲ್ಲಿ ನೋಡಿ ಲೈಟ, ಎಲ್ಲಿ ನೋಡಿ ನೋಡಿ ಮುಂದೆಲ್ಲ ಕಾರ್ಯಕರ್ತರು ಇವ್ರು ನೋಡಿದಾಗ ಬನ್ನಿ ಹೆಣ್ಮಕ್ಳು ನಾನೀ ಇನ್ನೊಂದು ದಿವಸ ನಿಮ್ ಗಂಡು ಮಕ್ಳು ಜಾಗನೇ ಸಿಗ್ತಿದ್ದಿಲ್ತಮ್ಮ. ನೋಡ್ರಲ್ಲ ಹೆಂಗ್ ಬಂದಾರ, ಎಷ್ಟೊಂದು ಔಸ, ಎಷ್ಟು ಹೇಳಿಲ್ಲ, ಓಣುಗಳೆಲ್ಲ ಸಹಿತ ಎಲ್ಲ ರಂಗೋಲಿವ, ಎಲ್ಲ ಓಣ್ಯಾಗ ಗುಟ್ಕಾ ಚೀಟಿನ ಬಿದ್ದಿರ್ತಾವ. ಈಗ ಏನು ನೋಡ್ಲಾಕ ಬರ್ಬೇಕಾಗಿತ್ತು ಹಿಂದಿನ ಕಲ್ಯಾಣ ಅಂತ ನಾವು ಕೇಳಿರ್ಬೇಕು ಬಸವಣ್ಣವ್ರ ಕಾಲಕ್ಕ. ಈಗಿನ ಕಲ್ಲ ಕಲ್ಯಾಣನ ಮಾಡ್ತಕ್ಕಂಥ ಊರು ಯಾವ್ದಿರ್ತ ತುಂಗಳಕ್ಕೆ ನಾಳೆ ಬಂದು ನೋಡ್ರಿ ಅಂತ ಹೇಳ್ತಾನ ಬಸವಣ್ಣವ್ರು ಇದ್ದಾಗ ಹೇಳ್ತಾರಂತ. ನಾಲ್ಕು ದಿಕ್ಕಿನಿಂದ ಏನಪ್ಪಾ ಅಂತಂದ್ರ ಕಲ್ಯಾಣಕ್ಕೆ ಓಡೋಡಿ ಬರ್ತಿತ್ತಂತ ಜನ. ಈಗ ನಾಲ್ಕು ಊರು ನಾಲ್ಕು ದಿಕ್ಕು ಹೊಂದಿರ್ತಕ್ಕಂಥ ಎರಡನೇ ಕಲ್ಯಾಣ ಯಾವ್ದು ಇತ್ತಂದ್ರ ಅದು tungal ತಲೆಯಾಗಿಟ್ಟೋರಿ. ನಾಲ್ಕು ದಿಕ್ಕಿಗೆ ಬರ್ತಕ್ಕಂಥ. ಈಗ ನೋಡ್ತೀನಿ ಎಷ್ಟು ಜನ ಎಷ್ಟು ಮಂದಿ ಏನ್ ಸುದ್ದಿ ಅಲ್ಲಿ ಬಂಗಾರ ಉಂಗುರ ಕಳ್ದೈತಿ ಅಂತ. ಬಂಗ ಇಡೀ ಊರಿಗೆ ಊರನ್ನ ಎಲ್ಲ ಹುಟ್ಟಿ ದುಡ್ಕೊಂಡ ಎಲ್ಲಾನು ಬಂಗಾರ ಆದಾಗ ಎಲ್ಲಿ ಒಂದು ತೊಲೆ ಅರ್ಧ ತೊಲೆ ಬಂಗಾರ ಎಲ್ರಿ ಮನಸ್ಸು ಮಾಡ್ತೀರೇನ್ರಿ ನೀವೆಲ್ಲ? ಜಗತ್ತನ್ನೆಲ್ಲ ಈಗ ಏನಪ್ಪಾ ಅದಕ್ಕೆ ಅಂತ ಮಣ್ಣು ಸಹಿತ ನಿಮ್ಗೆ ಏನಪ್ಪಾ ಅಂತ ಬಂಗಾರ ಮಣ್ಣು ಕಾಣುತ್ತೆ ಯಾರು ತೊಗೊಳ ನನಗೆ ಅದು ವಿಶ್ವಾಸ ಐತಿಲ್ಲ ಆಗಿಟ್ಟು ನಿಮ್ಗೆ ಒಳ್ಳದ. ಅಕಸ್ಮಾತ್ ಅದು ಬಂಗಾರ ಸಿಗ್ಲಿಕ್ಕ ಎಷ್ಟು ಕಳ್ದೈತೆ ಅಷ್ಟು ಬಂಗಾರ ನಾ ಕೊಟ್ಟು ಹೋಗ್ಕಂತೇಳಿ ಕೆಲಸ ಬ್ಯಾಡ್ರಿ ಅಂಥವು. ಯಾಕಂದ್ರ ನಿಮಗೆಲ್ಲ ಇದನ್ನ ನಾಲ್ಕರಿಂದ ನೋಡಿದಾಗ ಅನ್ಸಿರ್ಬೇಕ ಈ ಪ್ರಪಂಚ ಏನೈತಿಪ್ಪ ಅಂತ ಅನ್ಸಿರ್ಬೇಕು. ಇಲ್ಲಿ ಹುಟ್ಟಿದವ್ರನ್ನೆಲ್ಲ ಪುಣ್ಯವರು. ಅದಕ್ಕೇನಪ್ಪ ಕೃಷ್ಣ ದೌಡ್ ಮುಗಿಸ್ಬೇಕ. ನಿಮ್ಮ ಊರ ಮೇಲೆ ಒಂದು ಪದ್ಯ ಮಾಡೀವಿ, ಹೋಗುನು ನಡೀತಂಗೆ ತುಂಗಳಕ ಬಸವೇಶ್ವರ ಏನಪ್ಪ ಪುತ್ತಳೆ ಅವಣಕ್ಕಂತೇಳಿ. ಯಾಕೆ ಟೈಮ್ ನನಗೆ ಗೊತ್ತಿಲ್ಲ, ಪೌಣೆ ಒಂಬತ್ತಾಗೈತಿ. ಅದೊಂದು ನೇಮ್ ಐತಿ, ಶಾಸ್ತ್ರ ಅರ್ಧ ತಾಸ, ಪುರಾಣ ಒಂದು ತಾಸ, ನಾಟಕ ಮೂರು ತಾಸ, ಆಟ ಬ್ಯಾಳೆ ಬರ್ತಕ ಕೊರವಂಜಿ ಬಂದಾಳ ನೋಡುದು ಹಂಗ ಮುಸುಕ್ ಹಾಕೋದು. ಅದಕ್ಕೆ ದಯವಿಟ್ಟಕ್ಕಂತಂದ್ರ ಮೊದಲ ತಂಡಿ ಬಿಡ್ತೈತಿ. ನಾ ಬರಾಗ ರಗ್ಗ ತೆಲಿ ತೆಪ್ಪಿತ್ತಂದ್ರೆ ನೀವು ಯಾಕಂದ್ರ ಸಸಾಲೆಟ್ಟಿ ಹೋಗಿ ನಿಂದು ಕಮ್ಮಿ ತಡಿಯೋ ಹಬ್ಬದಾಗ ಕ್ಯಾತ ತಂಡಿವ ಹಳ್ಳ ಅದ ಮೂರ ಪಾಠ ಅಂದ್ರೆ ಮೂರು ಕಡೆ ಹಳ್ಳ ಅದೈತಿ. ಗಾನ ಮನ್ಯಾಗ ನಮ್ಮನ್ನ ವಸ್ತಿ ಮಾಡಿಸದ ಹೋಗಾಗ ಅವ್ರು ಹಿರಿಯರು ಏನ್ ಮಾಡ್ರು, ಎರಡು ಕೌದಿ ಕೊಟ್ಟು ಹೋದ್ರ ಅವ್ರು. ಮೂರು ಮಂದಿ ಒಂದು ಹಾಸ್ಕೊಳ್ದು ಒಂದು ಹೊತ್ಕೊಳ್ಳೋದು. ಆಗಿನ ಮೇಯಾಗಟ್ಟಿ ಎಣ್ಣೆ ತಿಟ್ಟಿನ ಹಣ್ಣಾಗಿದ್ದಿಲ್ಲ. ಕೌದು ಕೊಟ್ಟು ಏನು ಹಾದ್ರು ಬರ್ಲಿಲ್ಲ. ಒಂದು ಹಾಸ್ಕೊಂಡು ನಾವತ್ತ ದಾಂಡಿ ಮನಿ, ತಬಲಾಜಿ ಒತ್ತ ದಾಂಡಿ ಮನೆಗಿತ್ತು. ಅವ ಪೆಟ್ಟಿಗೆ ಬಾರ್ಸ್ಕೊಂಡು ನಡ್ಬಾರ್ಕ್ ಮನೆಗಿದ್ದ ಅವ. ಶನಿವಾರ ಅವ್ರು ಒಟ್ಟಾರ ಪೆಟ್ಟಿಗೆ ಯಾವ ಪಟ್ಟಿ ಮೇಲೆ ಇಟ್ಟು ಸೂರ್ಯ ಹೇಳ್ತೈತೆ ಅಂತ ನಡ್ಬಾರ್ಕ ಮನಗಿದ್ದ. ಆ ದಾಂಡಿ ಈ ದಾಂಡಿ ಮನ್ಗಳು ತಂಡಿ ಬಿಡ್ತೇವ ಹೇಳ್ತನು. ನನಗ್ ತಂಡಿ ಎತ್ತಣ ನಾ ಜಗ್ಗವ, ಅವಂಗ ತಂಡಿ ಎತ್ತಣ ಅವ ಜಗ್ಗವ. ಇವ್ ನಡಬಾರ್ಕ ಮನಗಿದ್ಲ, ಇವ್ ಮೊಮ್ಮಗ ಎದ್ದು ಕೂತೇವ್. ಸುಮ್ಮ ಅನ್ಕೋರ್ಲ, ಯಾಕೆ ಜಗ್ಗಾಡ್ತೀರಿ ನಮ್ಮ ಮಗನ ದಾಂಡಿ ಮನ್ಕೋಬ ಗೊತ್ತಾಗೈತೆ. ಅದಕ್ಕೆ ಬರಾಗ ನಮ್ ಗೌಡ್ ತಂದ್ ಹಗರ್ಕ ಇದು ಒಯ್ಯಿರಿ ಎಲ್ರಿ ಕೌದಿ ಅನ್ಲು ಬರಾಣ ಕೌದ್ಯಾಗ ಹಚ್ಕೊಡಕ್ಕೆ ಅಲ್ಲಿ. ಅದಕ್ಕೊಂದು ಹಗರ್ ರಗ್ಗ ತಂದ ನೀವ ನೀವೆಲ್ಲ ಪಾಡೇಕದ ನಿಮ್ದು ಯಾಕೆ ತಂಡಿ ಬಿಟ್ಟೈತಿ ಅಂತಂದ್ರ, ನಾಳೆ ಏನಪ್ಪ ಬಸವಣ್ಣವ್ರ ಪುತ್ತಳಿ ನೋಡ್ತಕ್ಕಂತ ಒಳಗ ಆಧ್ಯಾತ್ಮ ಜ್ಞಾನದ ಒಳಗ ಅಗ್ನಿ ನಿಮ್ಮಲ್ಲಿ ಐತೈತಿ, ನಿಮ್ಮದೆಲ್ಲ ತಂಡಿ ಹೋಗೈತಿ, ವಾ ತಂಡಿ ಹೋಗೈತೆ. ಅದಕ್ಕೆ ಹೋಗುನು ನಡಿ ತಂಗಿ ತುಂಗಕ್ಕ.
ಹೋಗುನು ನಡಿ ತಂಗಿ ಕ್ಷೇತ್ರ ತುಂಗಳಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ.
ಹಾ ಹಾ
ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ.
ಹಾ ಹಾ
ಹೋಗುನು ನಡಿ ತಂಗಿ ಕ್ಷೇತ್ರ ತುಂಗಳಕ, ಹೋಗುನು ನಡಿ ತಂಗಿ ಕ್ಷೇತ್ರ ತುಂಗಳಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ.
ಹಾ ಹೇ ಹಾ
ನಮ್ಮೂರ ಐತ್ರಿ ತುಂಗಳ ಬಾಳ ಆಗರ, ನಮ್ಮೂರ ಐತ್ರಿ ತುಂಗಳ ಬಹಳ ಆಗರ, Shrishail ಜಗದ್ಗುರುಗಳ ಹುಟ್ಟೂರ.
ಹಾ
ನಮ್ಮೂರ ಐತ್ರಿ tungal ಬಹಳ ಆಗರ, Shrishail ಜಗದ್ಗುರುಗಳ ಹುಟ್ಟೂರ. ಗಿರಿಮೇಲೇಶ್ವರ ಅಂದಾರ tungal ಕ್ಷೇತ್ರ ನನ್ನ ತವರೂರ. ಗಿರಿಮಲ್ಲೇಶ್ವರ ಅಂದಾರ tungal ಕ್ಷೇತ್ರ ನನ್ನ ತವರೂರ. ನಮ್ಮ ಭಕ್ತಿಗೆ ನೋಡಿ ಬರ್ತೈತಿ ಭಕ್ತ ಸಾಗರ, ನಮ್ಮ ಭಕ್ತಿಗೆ ನೋಡಿ ಬರ್ತೈತಿ ಭಕ್ತ ಸಾಗರ.
ಆ ಹಾ ಆಹಾ ಏ
ಹೋಗುನು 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 ನಡಿ ತಂಗಿ ಕ್ಷೇತ್ರ ತುಂಗಳಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ. ನಮ್ಮೂರ ಹಿರಿಯರ ಪಕ್ಷಪಾತ ಮಾಡದವರ ಎರಡಿಲ್ಲ. ಹಾ ಆ ನಮ್ಮೂರ ಹಿರಿಯರ ಪಕ್ಷಪಾತ ಮಾಡದವರ ದಾನ ಧರ್ಮ ಕೊಡಕ ನಾ ಮುಂದ ನೀ ಮುಂದ ಬಂದಾರ. ಆ ನಮ್ಮೂರ ಹಿರಿಯರ ಪಕ್ಷಪಾತ ಮಾಡದವರ ದಾನ ಧರ್ಮ ಕೊಡಕ ಬಂದರ ನಾ ಮುಂದ ನೀ ಮುಂದ. ಭವರೋಗ ಹೋಗತೈತಿ ಪ್ರಸಾದ ಮಾಡಿದವರ, ಭವರೋಗ ಹೋಗತೈತಿ ಭವರೋಗ ಹೋಗತೈತಿ ಪ್ರಸಾದ ಮಾಡಿದವರ. ಇಲ್ಲಿ ಇದ್ದವರು ನಾವು ಎಂತ ಪುಣ್ಯವಂತರ, ಇಲ್ಲಿ ಇದ್ದವರು ನಾವು ಎಂತ ಪುಣ್ಯವಂತರ.
ಏ ಆಹಾ
ಹೋಗೋನು ಹೋಗೋನು ತಂಗಿ ಹೋಗೋನು, ಯಕ್ಕ ಹೋಗೋನು ಅಣ್ಣ ಹೋಗೋನು ನಡಿ ತಂಗಿ ಕ್ಷೇತ್ರ ತುಂಗಳಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ.
ಏ
ಕುಂಭ ಹೊತ್ತ ಬರತಾರ ತಾಯಂದಿರು ಸಾವಿರಾರ.
ಹೌದಾ?
ಕುಂಭ ಹೊತ್ತ ಬರತಾರ ತಾಯಂದಿರು ಸಾವಿರಾರ. ವಾದ್ಯ ಮೇಳಗಳ ಶಬ್ದ ಪುಲ್ಲ ಭರಪೂರ.
ಆ
ಆ ಕುಂಭ ಹೊತ್ತ ಬರತಾರ ತಾಯಂದಿರು ಸಾವಿರಾರ. ವಾದ್ಯ ಮೇಳಗಳ ಶಬ್ದ ಪುಲ್ಲ ಭರಪೂರ. Shrishail ಜಗದ್ಗುರು ಪುತ್ತಳಿ ಉದ್ಘಾಟಿಸುವಾರ. ಆ
ಆ ಆ
Shrishail ಜಗದ್ಗುರುಗಳು ಪುತ್ತಳಿ ಉದ್ಘಾಟಿಸುವರ. ಭಕ್ತ ಸಾಗರ ಬಸವೇಶ್ವರ ಜೈಕಾರ ಹಾಕುವರ.
ಆ
ಭಕ್ತ ಸಾಗರ ಬಸವೇಶ್ವರ ಜೈಕಾರ ಹಾಕುವರ. ಹೋಗುನು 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 ನಡಿ ತಂಗಿ, ಹೋಗುನು ನಡಿ ತಂಗಿ ಕ್ಷೇತ್ರ ತುಂಗಳಕ.
ಆ.
ಹೋಗುನು ನಡಿ ತಂಗಿ ಕ್ಷೇತ್ರ ತುಂಗಳಕ. ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ. ಶ್ರೀ ಬಸವೇಶ್ವರ ಮೂರ್ತಿ, ಶ್ರೀ ಬಸವೇಶ್ವರ ಮೂರ್ತಿ, ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನಕ.